ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಸರ್ವಮಂಗಳ ಮಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣೆ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮಸ್ತುತೆ. ಇವತ್ತಿನ ದಿವಸ ನಾವು ನೀವೆಲ್ಲ ದೇವಿ ಮಹಾತ್ಮೆಯ ಮೂರನೇ ಅಧ್ಯಾಯವನ್ನು ಚಿಂತನ ಮಂಥನ ಮಾಡೋಣಂತ. ಸೂಚನೆ: ಶೌರ್ಯಮಯ ಮಧುಕೈಟಭರುಗಳ ಶೌರ್ಯರೂಪಿ ಪರಾಂಬೆ ಭುಜಬಲದ ಶೌರ್ಯದಿಂ ಸಂಹರಿಸಿದೊಳಗನ ಸುದರ್ಶನಾಸ್ತ್ರದಲ್ಲಿ ಕೇಳಲು ಸುಬೇಶ ದೈವ ಬಹಳ ಕೃಪೆಯನ್ನು ಮಾಡಿ ಮಾಯವ ತಾಳಕ್ಕೆ ಮರುಗಿದೆವು ತಾಯಾಗಲಿ ಕರುದಿರಲಿ ಲೋಲ ಮಂಗಳೆಯಾಗಲಿ ಚಿಂತಾ ಲೋಲರಾಗಿರಿ ಮೂರ್ತಿ ಮೂವರು ಬಹಳ ಯೋಚನೆ ಮಾಡಿದರು. ನಮ್ಮೊಳಗೆ ಕೇಳಿದ ಚಿಂತೆ ಮಾಡಿದ್ರು ಬಪ್ಪದೇನದ ಚಿಂತೆ ಕಳೆಯುವ ದೇವಿ ಆಜ್ಞೆಯನ್ನಂತೂ ಶಿರದಲ್ಲಿ ತಾಳದೆವು. ಲೋಕದ ವಿಚಾರಕ್ಕೆ ಅಂತೂ ಮುಂದುದ್ಯೋಗ ಮೂವರಿಗಂತೂ ಆಜ್ಞೆ ಇದಾಯ್ತು ಮೂವರಿಗಂತೂ ಮಾಡುವೆಂದು ತಜ್ವೀಸಿಕೊಂಡು ಅವೆಂದ. ಅಂದ್ರೆ ಈ ಒಂದು ಮೂರನೇ ಅಧ್ಯಾಯದೊಳಗೆ ಆ ದೇವಿ ಮೂವರಿಗೂ ಈ ಒಂದು ಸೃಷ್ಟಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಬ್ರಹ್ಮನಿಗೆ, ಸೃಷ್ಟಿಯನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯವನ್ನು ವಿಷ್ಣುವಿಗೆ, ಆ ಸೃಷ್ಟಿಯನ್ನು ಪ್ರಳಯ ಕಾಲದಲ್ಲಿ ನಿರ್ಮಾಣ ಮಾಡುವಂಥ ಕಾರ್ಯವನ್ನು ರುದ್ರನಿಗೆ ವಹಿಸಿಕೊಡ್ತಾಳೆ. ಈ ಮೂವರು ತಮ್ಮ ತಮ್ಮ ಜವಾಬ್ದಾರಿಗಳನ್ನು ವಹಿಸಿಕೊಂಡ ಈ ಒಂದು ಭೂಲೋಕದೊಳಗೆ ಬರ್ತಾರೆ. ಆಮೇಲೆ ಆ ತಾಯಿ ಮಾಯವಾಗಿ ಹೋಗ್ತಾಳೆ. ಆ ಒಂದು ಆದಿಶಕ್ತಿಯ ಆಶೀರ್ವಾದವನ್ನು ಪಡೆದುಕೊಂಡಂಥ ಈ ಮೂವರು ಚಿಂತೆಯನ್ನು ಮಾಡ್ತಾರೆ. ಏನು ನಾವು ಇನ್ನು ನಮ್ಮ ನಮ್ಮ ಕರ್ತವ್ಯಗಳನ್ನು ಹೆಂಗೆ ಮಾಡೋದು ಅಂತೇಳಿ ಚಿಂತೆಯನ್ನು ಮಾಡ್ತಾರೆ. ಇಲ್ಲಿ ಜಗಕ್ಕೆ ದೊರೆಯೊಬ್ಬಾತನಾಗಲು ಜಗವಿದು ಸುತಂತ್ರದಲ್ಲಿ ನಡೆಯುವುದು, ಜಗಕ್ಕೆ ಮೂವರು ದೊರೆಗಳಾಗಲು ಜಗ ನಡೆಯುವುದೆಂತು, ಜಗಕ್ಕೆ ನಾ ದೊರೆ ಎನ್ನ ಮಾತಿಂ ಜಗವ ಪಾಲಿಸಿರೆನಲು ಬ್ರಹ್ಮಣನು ಜಗಕ್ಕೆ ನಾ ದೊರೆ ನಾನೆನ್ನ ಆಜ್ಞೆ ಹೇಳುವ್ರಿ ನೀವೆಂದ ಅಂತ ಹೇಳ್ತಾರೆ. ಅಂದ್ರೆ ಈ ಜಗತ್ತಿಗೆ ಒಬ್ಬರ ಮಾಲಕರಾದ್ರ, ಒಡೆಯರಾದ್ರ, ರಾಜರಾದ್ರ ಜಗತ್ತು ಸ್ವತಂತ್ರವಾಗಿ ನಡೀತೈತಿ. ಅಂಥ ಒಂದೇ ಒಂದು ಜಗತ್ತಿಗೆ ಇಲ್ಲಿ ಮೂವರು ಹಿರಿಯರಾದ್ರ ಅಥವಾ ಮಾಲೀಕರಾದ್ರ ಅಲ್ಲಿ ಆ ಜಗತ್ತು ಹೆಂಗೆ ಸ್ವತಂತ್ರವಾಗಿ ನಡೀತೈತಿ ಅನ್ನುವಂಥದ್ದನ್ನು ವಿಚಾರ ಮಾಡ್ತಾ ಆ ವಿಷ್ಣು ಏನು ಮಾಡ್ತಾನು ಅಂತಂದ್ರೆ, ನೀವೆಲ್ಲ ನನ್ನ ಆಜ್ಞೆಯೊಳಗಿರ್ರಿ ಅಂತ ಹೇಳಿದಾಗ ಬ್ರಹ್ಮ ಹೇಳ್ತಾನ, ಈ ಸೃಷ್ಟಿಕರ್ತ ನಾ ಅದೀನಿ, ಅದಕ್ಕೆ ಈ ಜಗತ್ತಿಗೆ ನಾ ಒಡೆಯದೀನಿ, ಅದಕ್ಕೆ ನನ್ನ ಆಜ್ಞೆಯೊಳಗೆ ನೀವೆಲ್ಲ ಇರ್ರಿ ಅಂತ ಹೇಳ್ತಾರೆ. ಹೇಳಿದಾಗ ಯಾರ ಗರ್ಭದೊಳಗೆ ಭುವನದ ಒಂದು 14 ಲೋಕ ಅದಾವೋ ಅವರ ದೊರೆಗಳು, ಯಾರಿಗಿಲ್ವೋ ಅವರ ಸೇವಕರು ಅಂತೇಳಿ ಅಂದಾಗ ಆ ಹರಿ ನಗುತ್ತಾ ಇವರೀರ್ವರ ಶರೀರಗಳನ್ನು ನುಂಗುತ್ತಾನೆ. ನುಂಗಿ ಅಲ್ಲಿ ಹೇಳ್ತಾನೆ ಅವ್ರಿಗೆ, ನನ್ನ ಶರೀರದೊಳಗೆ ಮುಚ್ಚುಮರೆ ಇಲ್ಲದ ನೋಡ್ಕೊಂಡು ಬರ್ರಿ ಅಂತೇಳಿ ಹೇಳಿದಾಗ ಆ ಬ್ರಹ್ಮ ಮತ್ತು ರುದ್ರ ಆ ಲೋಕದೊಳಗೆ ಹೊಕ್ಕಾಗ ಅಲ್ಲಿ ಹುಳಿ, ಹುಳ, ಹಕ್ಕಿ, ಕ್ರಿಮಿ, ಪಶು, ಮನುಷ್ಯರು, ರಾಕ್ಷಸರು, ಗಂಧರ್ವರು ಎಲ್ಲರೂ ಆಮೇಲೆ ಈ ಸೃಷ್ಟಿ ಮೇಲಿರ್ತಕ್ಕಂಥ ಸಮುದ್ರ, ಬೆಟ್ಟ, ಗುಡ್ಡಗಳನ್ನು, ಆ ಒಂದು ಪ್ರದೇಶದಲ್ಲಿರ್ತಕ್ಕಂಥ ಸೊಕ್ಕಿನ ದೇಶಾಧಿಪತಿಗಳನ್ನು ನೋಡ್ತಾ ನೋಡ್ತಾ ಅವ್ರು ಏನು ಮಾಡ್ತಾರೋ ಅಂತಂದ್ರೆ ಆ ಒಂದು ಬ್ರಹ್ಮಣ ಹೊಟ್ಟೆಯಿಂದ ಹೊರಗೆ ಬರ್ತಾರೆ. ನಂತರ ಅದೇ ಬ್ರಹ್ಮ ಮತ್ತು ರುದ್ರ ಆ ವಿಷ್ಣುವಿನ ಒಂದು ಉದರದೊಳಗೆ ಪ್ರವೇಶ ಮಾಡಿ ಆತನ ಒಂದು ಉದರದೊಳಗೆ ಅಲ್ಲಿರ್ತಕ್ಕಂಥ 14 ಲೋಕಗಳನ್ನು ನೋಡ್ತಾ ನೋಡ್ತಾ ಆ ರುದ್ರ ಮಸ್ತಕಕ್ಕೇರಿ ಯೋಗಾರೂಢ ಆಗ್ತಾನ. ಮುಂದೆ ಬ್ರಹ್ಮ ಆ 14 ಲೋಕಗಳನ್ನು ನೋಡಿ ದನದ ದಾರಿ ಕಾಣದ ಏನು ಮಾಡ್ತಾನೋ ಅಂತಂದ್ರೆ ನಾಭಿಯಿಂದ, ಅಂದ್ರೆ ಆ ವಿಷ್ಣುವಿನ ಹೊಕ್ಕಳದಿಂದ ಹೊರಗೆ ಬರ್ತಾನ. ಹೊರಗೆ ಬಂದಾಗ ಬಂದ ಈ ಜಗತ್ತನ್ನು ನೋಡ್ತಾನೆ. ಈ ಜಗತ್ತೆಲ್ಲ ನೀರಿನಿಂದ ತುಂಬಿಕೊಂಡಿರ್ತೈತಿ. ಮುಂದೆ ಏನಾಕತಿ ಅಂದ್ರೆ ಅದೇ ಸಮಯಕ್ಕೆ ಆ ಬ್ರಹ್ಮ ಅನ್ನುವಂಥವ ತನ್ನ ಹೊಟ್ಟೆಯೊಳಗೆ ಕಂಡಂಥದ್ದನ್ನೆಲ್ಲ ಆ ವಿಷ್ಣುವಿನ ಹೊಟ್ಟೆಯೊಳಗೆ ಕಾಣ್ತಾನ. ಮುಂದೆ ಹೊರಗೆ ಬಂದವನ ನಾಲ್ಕು ದಿಕ್ಕನ್ನು ನೋಡ್ತಾನೆ. ಆವಾಗ ನಾಲ್ಕು ವೇದಗಳು ಹುಟ್ಟುತ್ತಾವು. ಮುಂದೆ ಮೇಲಕ್ಕೆತ್ತಿ ಆಕಾಶದ ಕಡೆ ಒಮ್ಮೆ ನೋಡ್ತಾನೆ. ಆವಾಗ ಮತ್ತು ಒಂದು ವೇದ, ಒಟ್ಟು 5 ವೇದಗಳು ಹುಟ್ಕೊತಾವ. ಮುಂದೆ ಕಾಲಾಂತರದೊಳಗೆ ಆ ಒಂದು 5ನೇ ವೇದ ಆ ಒಂದು ಪರಮಾತ್ಮನ ಸಿಟ್ಟಿಗೊಳಗಾಗಿ ಆ ಒಂದು ವೇದ ಏನಾಗ್ತತಿ ಅಂದ್ರೆ ಪರಮಾತ್ಮನಿಗೆ ಕಪಾಲ ಆಗ್ತತಿ. ಹಿಂಗೆ ನಾಲ್ಕು ಬ್ರಹ್ಮಣ ನಾಲ್ಕು ಮುಖದಿಂದ, ಉಳಿದಂಥ ನಾಲ್ಕು ಮುಖದಿಂದ ನಾಲ್ಕು ವೇದಗಳು ಹುಡ್ತಾವೆ. ಇದೇ ಸಮಯದೊಳಗೆ ಅಲ್ಲೇ ಹುಟ್ಟಿದಂಥ ಯಾರು ವಿಷ್ಣು ಪರಮಾತ್ಮನ ಕಿವಿಯಲ್ಲಿ ದೋಷಿಗಳು ರಾಕ್ಷಸರು ಮಧು ಮತ್ತು ಕೈಟಭ ಅಂತಕ್ಕಂಥವರು ಹುಟ್ಕೋತಾರ, ಸಾಕಷ್ಟು ಬಲಶಾಲಿಗಳಾಗ್ತಾರ. ಆವಾಗ ಆ ಇಬ್ಬರು ರಾಕ್ಷಸರು ಆ ಬ್ರಹ್ಮನನ್ನು ನೋಡಿ ಇವನನ್ನು ನಾವು ಸೋಲಿಸ್ಬೇಕು ಅಂತ ತಿಳ್ಕೊಂಡ ಆ ಒಂದು ಬ್ರಹ್ಮನ ಜೊತೆಗೆ ಯುದ್ಧ ಮಾಡಬೇಕು ಅಂತೇಳಿ ಧಾವಿಸಿ ಬರ್ತಾರೆ. ಆವಾಗ ಆ ಬ್ರಹ್ಮ ಇವರನ್ನು ಜಯಿಸೋದಕ್ಕೆ ನನ್ನ ಕಡೆಯಿಂದ ಸಾಧ್ಯ ಇಲ್ಲ, ಅದಕ್ಕೆ ನಾನು ಇವರಿಂದ ತಪ್ಪಿಸ್ಕೊಂಡ ಆ ವಿಷ್ಣು ಪರಮಾತ್ಮನನ್ನು, ಆ ದೇವಿಯನ್ನು ನೆನೆದ ಇವರಿಗೆ ಬುದ್ಧಿ ಕಲಿಸ್ಬೇಕಂತ ತಿಳ್ಕೊಂಡು ಏನು ಮಾಡ್ತಾನು ಅಂತಂದ್ರೆ, ನೀರೊಳಗೆ ಹೋಗಿ ಅಡಗಿ ಧ್ಯಾನಾಸಕ್ತನಾಗಿ ಕುಳಿತ ಏನು ಮಾಡ್ತಾನೋ ಆ ದೇವಿಯನ್ನು ಆರಾಧನೆ ಮಾಡ್ತಾನೆ. ಏನು ಹೆಂಗೆ ಮಾಡ್ತಾನೋ ಅಂತಂದ್ರೆ, ದೇವಿ ಧ್ಯಾನವು ಮಾಡ್ದ ನಬುಜನು ದೇವಿ ಎಬ್ಬಿಸು ವಿಷ್ಣುವಿನ ಕನ್ಯವಿಗಳಿಗೆ ತೆರೆಸು ಸಾಡಲಿ ಹರಿಗೆ ಕೇವಲ ಸಮಾಧಿ ತಿಳುಹೋ ದೇವಿ ಧಾತ್ರಿ ಮಹೋಗ್ರಿ ಉಗ್ರೆ ಯೋಗಸರ ಛೇದಿಸಲಿ ದೇವಿ ಕೇಳಿಂದ ಜ್ವಾಲಾಮುಖಿ ಜ್ವಾಲಾಕ್ಷಿ ಜ್ವಾಲಿನಿ ಕಾಳರಾತ್ರಿ ಕರಾಳವದನೆ ಪಾಲಲೋಚನೆ ಭೀಷಣೀಯ ಮಹಾರಾತ್ರಿ ಮಹಾವೀರೆ ನೀಲಕಂಠ ನಿಭಾಂಗೆ ನಿರ್ಮಳೆ ನೀಲತುರ್ಗ ವಿರಾಜಮಾನಳೆ ನೀಲ ವಸನೆಯ ಹರಿಯ ನೆವಿಸುವಂತೆಂತ ನಭುಜಭವ ಅಂತ. ಅಂದ್ರೆ ಆ ದೇವಿಯನ್ನು ಧ್ಯಾನ ಮಾಡ್ತಾ ಹೇಳ್ತಾನ, ಇವರನ್ನು ನನ್ನಿಂದ ಕೊಲ್ಲಿಕ್ಕಾಗೋದಿಲ್ಲ, ಅದಕ್ಕೆ ನೀನು ಧ್ಯಾನಾಸಕ್ತನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮನನ್ನು ಎಚ್ಚರಗೊಳಿಸು ಅಂತೇಳಿ ಪ್ರಾರ್ಥನೆ ಮಾಡಿದಾಗ ಆ ದೇವಿ ಆ ಒಂದು ಯೋಗ ನಿದ್ರೆಯಲ್ಲಿರ್ತಕ್ಕಂಥ ವಿಷ್ಣುವನ್ನು ಎಚ್ಚರಗೊಳಿಸ್ತಾಳೆ. ಆ ಎಚ್ಚರಗೊಂಡಂಥ ಆ ಮಹಾವಿಷ್ಣು ಏನು ಮಾಡ್ತಾನು ಅಂತಂದ್ರೆ, ಎಚ್ಚರಾಗಿ ವಿಷ್ಣುಮಾಯಿ ಎಂಬರೇ ಜನ ವಿಷ್ಣುಮಾಯಿ ಗೆಲ್ಲಲಿರುವುದು ಎಂದಷ್ಟು ಜನ ನುಡಿಯುತ್ತರವರವರ ಸಾಧ್ಯವಾದ ಹಾಗೆ ವಿಷ್ಣುವೇ ಮಹಾಕಾಳಿ ತಾನೇ ವಿಷ್ಣುವದರಿಂ ದೇವಿ ಸತ್ಯವು ವಿಷ್ಣು ಮಾಯುವುದಲ್ಲ ದೇವಿ ಮಹಿಮೆ ಕೇಳೆಂದ ಅಂತ ಹೇಳ್ತಾರೆ. ಅಂದ್ರೆ ಇದೆಲ್ಲ ವಿಷ್ಣುವಿನ ಮಾಯೆ ಅಂತ ಹೇಳ್ತಾರಲ್ಲ, ಇದು ವಿಷ್ಣುವಿನ ಮಾಯೆ ಅಲ್ಲ, ಇದು ಸಾಕ್ಷಾತ್ ಆ ಒಂದು ಮಹಾಕಾಳಿಯೇ ಆ ವಿಷ್ಣುವಿನ ದೇಹದೊಳಗೆ ಅಂತರಂಗದೊಳಗೆ ಪ್ರವೇಶ ಮಾಡಿ ಇಲ್ಲೇ ದೇವಿ ವಿಷ್ಣು ರೂಪದಲ್ಲಿ ತನ್ನ ಮಹಿಮೆಯನ್ನು ತೋರಿಸ್ತಾಳೆ. ಆವಾಗ ಆ ವಿಷ್ಣು ಸಿಟ್ಟಿಗೆದ್ದ ಆ ಮಧು ಮತ್ತು ಕೈಟಭರು ಕೂಡ ಏನು ಮಾಡ್ತಾನೋ ಹೊಡೆದಾಡಕ್ಕೆ ಪ್ರಾರಂಭ ಮಾಡ್ತಾನೋ. ಸಾವಿರಾರು ವರ್ಷಗಟ್ಟಲೆ ಆ ಮೂವರ ನಡುಕ ಯುದ್ಧ ನಡೀತೈತಿ. ಯುದ್ಧ ನಡೆದಂಥ ಟೈಮ್ದೊಳಗೆ ಅವ್ರ ಜೊತೆ ಯುದ್ಧ ಮಾಡಿ ಮಾಡಿ ಆಯಾಸಗೊಂಡಂಥ ವಿಷ್ಣು ಏನು ಹೇಳ್ತಾನೋ ಅಂತಂದ್ರೆ, ನಾನು ನಿಮ್ಮ ಒಂದು ಶೌರ್ಯಕ್ಕೆ ಮೆಚ್ಚೇನಿ, ಅದಕ್ಕೆ ನಿಮಗೇನು ವರ ಬೇಕು ಬೇಡ್ರಿ ಕೊಡ್ತೀನಿ ಅಂತೇಳಿ ಆ ರಾಕ್ಷಸರಿಗೆ ಹೇಳಿದಾಗ ಆ ರಾಕ್ಷಸರಂತಾರು, ನೀ ಏನು ನಮ್ಗೆ ವರ ಕೊಡೋದೈತಿ, ನಾವ ನಿನಗೆ ವರ ಕೊಡ್ತೀವಿ ಅಂತೇಳಿ ಅವನ ಮೇಲೆ ಏರಿ ಹೋದಾಗ ಆ ವಿಷ್ಣು ಪರಮಾತ್ಮ ಏನು ಮಾಡ್ತಾನೋ ಅಂತಂದ್ರೆ, ತನ್ನಲ್ಲಿರ್ತಕ್ಕಂಥ ಆ ಒಂದು ಸುದರ್ಶನ ಚಕ್ರದಿಂದ ಆ ಇಬ್ಬರು ರಾಕ್ಷಸರನ್ನು ಸಂಹಾರ ಮಾಡಿ ಈ ಒಂದು ಜಗತ್ತಿನ ಉತ್ಪತ್ತಿಗೆ ಕಾರಣ ಆಗ್ತಾನು ಅಂತೇಳಿ ಈ ಒಂದು ಅಧ್ಯಾಯದೊಳಗೆ ಬರ್ತೈತಿ. ಆ ಒಂದು ರಾಕ್ಷಸರ ಸಂಹಾರ ಆದ್ಮೇಲೆ ಆ ವಿಷ್ಣು ಬ್ರಹ್ಮದೇವನನ್ನು ಕೇಳ್ತಾನು, ಏನು ಇವ್ರು ಎಲ್ಲಿ ಹುಟ್ಟಿದ್ರು, ಇದು ಯಾಕೆ ಹಂಗಾತು ಅಂತ ಕೇಳಿದಾಗ ನಡೆದಂಥ ಎಲ್ಲ ಘಟನೆಯನ್ನು ಆ ವಿಷ್ಣು ದೇವರಿಗೆ ಹೇಳ್ತಾರೆ. ಆವಾಗ ಆ ವಿಷ್ಣು ಪರಮಾತ್ಮ ಕೇಳ್ತಾನ, ಹಂಗಾದ್ರೆ ಇಷ್ಟೆಲ್ಲ ಆತು, ಈ ಪರಮಾತ್ಮ ಎಲ್ಲಿ ಹೋದ, ಶಿವ ಎಲ್ಲಿ ಹೋದ ಅಂತೇಳಿ ತಿಳ್ಕೊಂಡು ಕೇಳಿದಾಗ, ನಾನು ಇವ್ರ ಜೊತೆಗೆ ಒಂದು ಯುದ್ಧವನ್ನು ಮಾಡೋ ಸಲುವಾಗಿ ನಿನ್ನನ್ನು ಎಬ್ಬಿಸೋ ಪ್ರಯತ್ನ ಮಾಡಿದ್ನೇ ಹೊರತಾಗಿ ಆ ಶಿವ ಎಲ್ಲಿ ಹೋದ ಅನ್ನುವಂಥದ್ದು ನನಗೆ ಗೊತ್ತಾಗಲಿಲ್ಲ ಅಂತೇಳಿ ಹೇಳ್ತಾನೆ. ಆಯಿತು, ನಿನಗೆ ಅಸುರರಿಗೆ ಯುದ್ಧವಾದಾಯಿತು, ಪಂಚಸಹಸ್ರ ವರ್ಷಗಳಾಯಿತು, ಅಸುರರುಗಳಿವು ನಿನ್ನ ಸುದರ್ಶನಾಸ್ತ್ರದಲ್ಲಿ ಆಯಿತು, ಎನಗೆಯು ಹರುಷಪಾನವದಾಯಿತು, ಬ್ರಹ್ಮಾಂಡಳವು ನಿನ್ನಿಂದಾಯಿತು, ಶಿವನನ್ನು ಕಾಣೆ ನಾನೆಂತೆಂದ ನಭುಜಭವ ಅಂತ ಹೇಳ್ತಾರೆ. ಅದಕ್ಕೆ ಆ ರಾಕ್ಷಸರು ನಿನಗೂ ಪಂಚಸಹಸ್ರ ಅಂತಂದ್ರೆ ಹತ್ತಾರು ವರ್ಷಗಳ ಕಾಲ ಯುದ್ಧ ಆಯಿತು, ಅವರು ನಿನ್ನ ಸುದರ್ಶನಾಸ್ತ್ರದಿಂದ ಸಂಹಾರ ಆದರು. ಆವಾಗ ನನಗೆ ಒಳ್ಳೆಯ ಸಂತೋಷ ಆಯಿತು, ಬ್ರಹ್ಮಾಂಡದ ಒಂದು ಉಳಿವು ಅನ್ನುವಂಥದ್ದು ನಿನ್ನಿಂದ ಆಯಿತು, ಆದ್ರೆ ನಾನು ಆ ಶಿವನನ್ನು ಕಾಣಲಿಲ್ಲ ಅಂತೇಳಿ ಹೇಳ್ತಾನೆ. ಅಂದ್ರೆ ಇಲ್ಲಿ ಒಂದು ವಿಚಾರ ಏನಪ್ಪ ಅಂತಂದ್ರೆ, ಈ ಮಧುಕೈಟಭರು ಅಂದ್ರೆ ಯಾರು, ಅವರ ನಾಶದಿಂದ ಈ ಬ್ರಹ್ಮಾಂಡ ಹೆಂಗೆ ಹುಟ್ತಿ, ಇದರ ವಿಚಾರ ಅವಶ್ಯವಾದದ್ದು. ಪ್ರಳಯ ಹಾಗೂ ಯೋಗ ನಿದ್ರೆಯೊಳಗೆ ತಮೋಗುಣ ಅಂತಕ್ಕಂಥದ್ದು ಪ್ರಧಾನವಾಗಿರ್ತೈತಿ. ಆಗ ಆ ವಿಷ್ಣುವಿನ ಕಿವಿಯೊಳಗಿಂದ ತಮೋಗುಣ ಪ್ರಧಾನವಾಗಿರ್ತಕ್ಕಂಥ ಅಹಂಕಾರದಿಂದ ಶಬ್ದಾದಿ ಸೂಕ್ಷ್ಮ ತನ್ಮಾತ್ರೆಗಳು ಅಪಂಚೀಕೃತ ಪಂಚಭೂತಗಳು ಜನಿಸ್ತಾವೆ. ಇವೇ ಮಧುಕೈಟಭರ ನಾಮದಿಂದ ಅಂದ್ರೆ ಹೆಸರಿನಿಂದ ವರ್ಣಿಸಲ್ಪಟ್ಟವು. ಬ್ರಹ್ಮನು ಹೇಗೆ ವಿಘ್ನರಾಗಿರ್ತಕ್ಕಂಥದ್ದು, ಬ್ರಹ್ಮನಿಗೆ ವಿಘ್ನರಾದಂಥ ಮಧುಕೈಟಭರನ್ನು ಅಂದ್ರೆ ತನ್ಮಾತ್ರೆ ಮತ್ತು ಪಂಚಮಹಾಭೂತಗಳನ್ನು ದಮನ ಮಾಡದ ವಿನಃ ಜಗತ್ತಿನ ಉತ್ಪತ್ತಿಯಾಗುವುದಿಲ್ಲ ಅಂತೇಳಿ ತಿಳ್ಕೊಂಡ ದೇವಿಯನ್ನು ಒಂದು ಧ್ಯಾನವನ್ನು ಮಾಡ್ತಾನೆ. ಆದಿಶಕ್ತಿ ತನ್ನ ತಾಮಸಿಯಾದ ಮಹಾಕಾಳಿ ರೂಪದಿಂದ ಈ ಜಗತ್ತಿನ ಹಿತಕ್ಕೋಸ್ಕರ ವಿಷ್ಣುವಿನ ಶರೀರದೊಳಗೆ ಸೇರಿಕೊಂಡ ಸುದರ್ಶನ ಚಕ್ರದಿಂದ ಮಾಡಿದಂಥ ಪಂಚೀಕರಣವೇ ಈ ಮಧುಕೈಟಭರ ಸಂಹಾರ ರೂಪದಿಂದ ವರ್ಣಿಸಲ್ಪಟ್ಟೈತಿ. ಅಂದ್ರೆ ಪಂಚಮಹಾಭೂತಗಳನ್ನು ಪಂಚೀಕರಿಸಿ ಈ ಒಂದು ಸೃಷ್ಟಿಯನ್ನು ನಿರ್ಮಾಣ ಮಾಡೋ ಸಲುವಾಗಿನ ಇಲ್ಲಿ ಈ ಮಧು ಮತ್ತು ಕೈಟಭರ ಅಂತಕ್ಕಂಥ ರೂಪದಿಂದ ವರ್ಣನೆ ಆಗೈತಿ. ಇನ್ನು ಪಂಚೀಕರಣ ಅಂತಂದ್ರೆ ಮೊದಲ ಪ್ರತಿಯೊಂದು ಪಂಚಮಹಾಭೂತಗಳನ್ನು ಎರಡೆರಡು ಭಾಗ ಮಾಡಿ ಆ ಎರಡು ಭಾಗದೊಳಗೆ ಒಂದು ಭಾಗವನ್ನು ಹಂಗೆ ಇಟ್ಟ ಉಳಿದ ನಾಲ್ಕು ನಾಲ್ಕು ಭಾಗಗಳ ಉಳಿದ ಒಂದು ಭಾಗದೊಳಗೆ ನಾಲ್ಕು ನಾಲ್ಕು ಭಾಗಗಳನ್ನು ಮಾಡಿ ಹಂಗೆ ಇದ್ದಂಥ ಅರ್ಧ ಭಾಗಗಳೊಳಗೆ ತಮ್ಮ ಅಂಶವನ್ನು ಬಿಟ್ಟ ಉಳಿದ ನಾಲ್ಕು ಭೂತಗಳ ಅಷ್ಟಮಾಂಶಗಳನ್ನು ಸೇರಿಸಿದಾಗ ಪಂಚೀಕರಣ ಆತು. ಇದ ಒಂದ ಸ್ಥೂಲ ಅಥವಾ ಬ್ರಹ್ಮಾಂಡದ ಉತ್ಪತ್ತಿಯ ಕ್ರಮ. ಅಂದ್ರೆ ಇಲ್ಲೇ ಮೊದಲನೇ ಚರಿತ್ರೆಯ ಕರ್ಮಕಾಂಡ, ಕರ್ಮಿಗೆ ಫಲೇಚ್ಛೆ, ಕರ್ತೃತ್ವಾಭಿಮಾನಿಗಳೇ ವಿರೋಧಿಗಳು. ಮಧುಮಿಷ್ಟಂ ಕರ್ಮಫಲಂ ತಾಮಸಸ್ಯ ಕರ್ಮಣಃ ಕರ್ತೃತ್ವಾಭಿಮಾನ. ಬ್ರಹ್ಮನ ಸೃಷ್ಟಿ ನಿರ್ಮಾಣ ಕಾಲದೊಳಗೆ ತನಗೆ ವಿಘ್ನವಾಗಿರ್ತಕ್ಕಂಥ ಫಲೇಚ್ಛೆ, ಕರ್ತೃತ್ವಾಭಿಗಳಂತಕ್ಕಂಥ ಮಧುಕೈಟಭರ ದಮನದ ಸಲುವಾಗಿ ದೇವಿಯ ಧ್ಯಾನವನ್ನು ಮಾಡಿದ. ಆ ದೇವಿ ಅಕರ್ತ ಅಭೋಕ್ತ ರೂಪ ಸುದರ್ಶನ ಚಕ್ರದಿಂದ ಅವರನ್ನು ಸಂಹಾರ ಮಾಡಿದಳು. ಈ ಒಂದು ಕಥೆಯಿಂದ ಯಾವ ಭಗವತಿ ಧ್ಯಾನ ಮಾಡ್ತಾನೋ ಅವ ಕರ್ತೃತ್ವಾಭಿಮಾನ, ಸುಕೃತ ದುಷ್ಕೃತರು ಕರ್ಮಫಲಗಳನ್ನು ಬಿಟ್ಟ ವಿಹಿತ ಕರ್ಮದಲ್ಲಿ ಪ್ರವೃತ್ತ ಕಾಣ. ಈ ಒಂದು ಜಗತ್ತಿನ ಸರ್ವ ವ್ಯವಹಾರಗಳು ಆ ಶಕ್ತಿಯಿಂದಲೇ ನಡೆಯುವುದರಿಂದ ಆಕೆಯೇ ಕರ್ಮಕರ್ತೃಗಳು. ನಾನು ಕರ್ಮಕರ್ತ ಅಲ್ಲ, ಕರ್ಮಫಲ ಭೋಕ್ತ ಅಲ್ಲ. ಆದರೂ ಆಕೆಯ ಒಂದು ಸಂಪ್ರೀತಿಗೋಸ್ಕರವಾಗಿ ಆಕೆಯ ಆಜ್ಞಾನುಸಾರ ಕರ್ಮ ಮಾಡ್ತೀನಿ ಅಂತೇಳಿ ತಿಳ್ಕೋಬೇಕು. ಶಾಂತಿಪೂರ್ವಕ ನಿರ್ವಿಘ್ನ ರೂಪ ನಿರ್ಲಿಪ್ತನಾಗಿ ಪರಮಾನಂದವನ್ನು ಹೊಂದಬೇಕು. ಇದನ್ನು ಮುಮುಕ್ಷುವಾದಂಥವರು ಲಕ್ಷ್ಯದಲ್ಲಿ ಇಟ್ಕೋಬೇಕು ಅಂತೇಳಿ ಹೇಳ್ತಾರೆ. ಅಂದ್ರೆ ಇಲ್ಲೇ ಈ ಒಂದು ಸೃಷ್ಟಿಯ ಉತ್ಪತ್ತಿ ಅಲ್ಲದ ಇಲ್ಲೇ ಇನ್ನೊಂದು ವಿಚಾರವನ್ನು ಹೇಳ್ತಾರೆ. ಅದೇನಪ್ಪ ಅಂತಂದ್ರೆ, ನಾನಾ ಮಾಡಿದೆ ನನ್ನಿಂದನಾಯಿತು ಅಂತಕ್ಕಂಥ ಅಹಮಗಳನ್ನು ಬಿಟ್ಟು ಇದರ ಒಂದು ನಾನು ಮಾಡಿದಂಥ ಈ ಒಂದು ಫಲವನ್ನು ನಾನು ಉಣ್ಣವ ಅಂತಕ್ಕಂಥ ಅಭಿಲಾಷೆ ಏನೈತಲ್ಲ, ಫಲಭೋಕ್ತ ಅನ್ಕೊಂತ ಅನ್ನೋದು ನಾನು ಅಂತಕ್ಕಂಥದ್ದನ್ನು ಇಲ್ಲೇ ಬಿಟ್ಟು ಬಿಡಬೇಕು. ಏನು ನಾವು ತಿಳ್ಕೊಬೇಕು ಅಂದ್ರೆ, ಎಲ್ಲ ಆ ದೇವಿಯ ಒಂದು ಕಾರ್ಯ ಇದು. ಆ ದೇವಿಯ ಕಾರ್ಯವನ್ನು ನಾವು ತನ್ಮೂಲಕವಾಗಿ ನೆರವೇರಿಸ್ಕೊಳಕತ್ತೀವಿ. ಎಲ್ಲವೂ ಅವಳಿಂದನ ನಡೀತೈತಿ, ಎಲ್ಲವೂ ಈ ಸರ್ವ ಬ್ರಹ್ಮಾಂಡವೆಲ್ಲವೂ ಅವಳ ಅಧೀನವಾಗಿ ಐತಿ ಅಂತೇಳಿ ತಿಳ್ಕೊಂಡಾಗ ಮಾತ್ರ ನಾವು ಒಂದು ಭಕ್ತಿಯುಕ್ತರಾಗಿ ನಡೆದುಕೊಳ್ಳಿಕ್ಕೆ ಸಾಧ್ಯ ಐತಿ ಅನ್ನುವಂಥದ್ದನ್ನು ಈ ಒಂದು ಅಧ್ಯಾಯದೊಳಗೆ ಹೇಳ್ತಾರೆ. ಇನ್ನು ನಾಲ್ಕನೇ ಅಧ್ಯಾಯದೊಳಗೆ ನಂದನದಿ ಮಾಸೂತ ಹೇಳಿನೆಂದು ಶೌನಕರಿಂಗೆ ಹರಿವಿಧಿ ಅಂದು ಚಿಂತಿಸಿ ಇಳಿದ ಶಿವನೇನಾದರಿವರಿನತ ಇಂದಿದೇನೋ ಅನಾಹುತವು ಜಲವೆಂದು ಅರುತ್ತಿದೇನೋ ಗೋರಿಂದ ಶಬದವ ಕೇಳಿದನಾದ ಕಥೆಯದೇನಂದ ಅಂತ ಹೇಳ್ತಾರೆ.
ಹರಿಯ ಗರ್ಭವು ನೀನು ಹೋಗಲಿಕ್ಕೆ ಹರಿಯು ಸಮಾಧಿಯಲ್ಲಿ ಮಲಗಲು ಹರ ನೋಡುವೆ ನಿಜಾಂಡವ ನೆನತಲಾಗಮಿಸಿ ಬರೆ ಬಯಲ ನೋಡುತ್ತ ಬರುತ್ತೀರೆ ಬರೆ ಉದಕ ಕಾಳುತ್ತಲಾಕ್ಷಣ ಬರೇ ಭಯಂಕರ ರವ ಹುಟ್ಟಿತು ಅದು ಏನೆಂದ. ಯಾಕೆ ಕುಣಿದುದು ಈ ಅಜಂಡವು, ಯಾಕೆ ಹರಿಯಾಯ್ದವು ರಕ್ತವೆಲ್ಲ ಯಾಕೆ ತೊಯ್ದಿವೆ ವಿಷ್ಣುವೆಲ್ಲ ದೇಹ ಮುಖವೆಲ್ಲ ಯಾಕೆ ಮುಳುಗಿದೆ ರಕ್ತ ಬಿಂದು ಬಿದ್ದು ಯಾಕೆ ಯುದ್ಧ ಬಸರುಗಳು ತಾನ್ಯಾಕೆ ಆದುದು ಎಲ್ಲಿ ಜನಿಸಿದವರಿವರು ಕೇಳೆಂದ. ನಗುತ್ತಲ ಶಿವಗೆ ನುಡಿದನು ಹಗರಣ ಕೇಳು ಹೊಕ್ಕೆ ವಿಷ್ಣುವಿನ ನಗುಮಿಗೆಯ ಉದರವನು ಪಥಕಾಣದಲ್ಲಿ ನಾವೇನು ಬಗೆದು ಹೊರಟನು ಆಗ ಹರಿಕೇವಿ ಇಗಳದಲ್ಲಿ ಈ ಅಸುರ ವಿಷಯ ಜಗಳಕೆಯು ಬಾಯಿ ಎಂದು ಕೋಪ ತಾಳ್ದರೆನ್ನೊಡನೆ ಅಂತ ಹೇಳ್ತಾರೆ. ಅಂದ್ರೆ ಈ ಸೃಷ್ಟಿ ನಿರ್ಮಾಣ ಕಾಲದೊಳಗೆ ಆ ಪರಮಾತ್ಮ ಬ್ರಹ್ಮದೇವನನ್ನು ಕೇಳ್ತಾನ. ಏನಂತ ಕೇಳ್ತಾನು ಅಂತಂದ್ರೆ, ವಿಷ್ಣುವಿನ ಒಂದು ಮುಖ ಯಾವ ಕಾರಣದಿಂದ ರಕ್ತಸಿಕ್ತವಾಗೈತಿ, ಆತನ ಸುದರ್ಶನ ಚಕ್ರ ಯಾಕ ರಕ್ತಮಯವಾಗೈತಿ, ಈ ಒಂದು ಬ್ರಹ್ಮಾಂಡ ಯಾಕ ಒಂದ ಕಡೆ ನಿಲ್ಲಲಾರ್ದ ಹೊಯ್ದಾಡಕತ್ತೈತಿ ಅಂತೇಳಿ ಕೇಳಿದಾಗ ಆ ಬ್ರಹ್ಮದೇವ ನಕ್ಕೊಂತ ಹೇಳ್ತಾನ, ಏನು ಹಗರಣಪ್ಪ ಅಂತಂದ್ರೆ, ನಾನು ಆ ವಿಷ್ಣುವಿನ ಒಂದು ಹೊಟ್ಟೆಯೊಳಗೆ ಪ್ರವೇಶ ಮಾಡಿದಾಗ ಹೊರಗೆ ಬರಕ್ಕೆ ಗೊತ್ತಾಗದನ ನಾವೇ ಕಮಲದಿಂದ ಹೊರಗೆ ಬಂದು. ಆವಾಗ ಆ ಹರಿಕಿವಿಯೊಳಗೆ ಮಧು ಮತ್ತು ಕೈಟಭರು ಅಂತಕ್ಕಂಥ ರಾಕ್ಷಸರು ಹುಟ್ಟಿದರು. ಅವರನ್ನು ನನಗೆ ಜಯಿಸೋಕ್ಕಾಗಲಿಲ್ಲ. ಅದಕ್ಕೆ ನಾನು ದೇವಿಯನ್ನು ನೆನೆಸಿದ್ನಿ. ಆ ದೇವಿ ವಿಷ್ಣು ಪರಮಾತ್ಮನ ಶರೀರದೊಳಗೆ ಬಂದ ಇವರಿಬ್ಬರನ್ನು ಸಂಹಾರ ಮಾಡಿದ್ಲು. ಇಷ್ಟೆಲ್ಲ ಕಥೆ ಆಯಿತು ಅಂತೇಳಿ ಹೇಳಿದಾಗ ಆ ಪರಮಾತ್ಮ ರುದ್ರ ಸಂತೋಷ ಪಡ್ತಾನೆ. ಆ ಆದಿಶಕ್ತಿಯಾಗಿರ್ತಕ್ಕಂಥ ಪಾರ್ವತಿ ಈ ಒಂದು ಸೃಷ್ಟಿಗೆ ಯತ್ನವನ್ನು ಮಾಡಿದಳು. ಆ ಮಧುಕೈಟಭರನ್ನು ಹುಟ್ಟಿಸ್ಕಾರ ಒಳ್ಳೆ ಕೆಲಸವನ್ನು ಮಾಡಿದ್ಲು ಅಂತೇಳಿ ಹೇಳ್ತಾರೆ. ಮುಂದೆ ಆ ಮಧುಕೈಟಭರ ಒಂದು ವಿಸ್ತಾರವಾಗಿರ್ತಕ್ಕಂಥ ರಕ್ತದೊಳಗೆ ಏನಾಯ್ತು, ಜಲ ಆಯಿತು, ಮತ್ತು ಮೇದನೆ ಆಯಿತು. ಅವರ ಒಂದು ಕೊಬ್ಬು ಅಂತಕ್ಕಂಥದ್ದು ಏನಾಯ್ತು, ಗುಡ್ಡ ಪರ್ವತಗಳಾದವು. ಶುಕ್ಲ ಮತ್ತು ಮಾಂಸ ಇವೆಲ್ಲ ಈ ಒಂದು ಮೇದಿನಿಗೆ ಏನಾದವು ಅಂತಂದ್ರೆ ಆ ಚೂರ್ಣ ಚೂರ್ಣವಾಗಿರ್ತಕ್ಕಂಥ ಅಸ್ಥಿಗಳೆಲ್ಲ ಸಣ್ಣ ಸಣ್ಣ ಪರ್ವತಗಳು, ಗುಡ್ಡಗಳು ಆದವು. ಆವಾಗ ಈ ಒಂದು ಮೇದಿನಿ ಅಂದ್ರೆ ಭೂಮಿ ಹುಟ್ಟಲಿಕ್ಕೆ ಕಾರಣೀಕರ್ತಳಾದವು. ಅಲ್ಲದ ತಳವಿತಳ ಭುವರ್ಲೋಕಗಳು, ತಪರ್ಲೋಕಗಳು, ಮಹಾಸತ್ಯಲೋಕ, ವೈಕುಂಠ, ಕೈಲಾಸ, ಅದರ ಜೊತೆಗೆ ಈ ನರರು ಅಂದ್ರೆ ಮನುಷ್ಯರು, ದೇವತೆಗಳು, ರಾಕ್ಷಸರು ಎಲ್ಲರೂ ಹುಟ್ಟಿದರು ಅಂತೇಳಿ ಹೇಳ್ತಾರೆ. ಹಿಂಗ ಬಹಳ ವರ್ಷಗಳ ಕಾಲ ಈ ಒಂದು ಜಗತ್ತಿನ ಸೃಷ್ಟಿ ನಿರ್ಮಾಣ ಆಯಿತು. ಈ ಒಂದು ಸೃಷ್ಟಿಯೊಳಗೆ ಮನುಷ್ಯರು 84 ಲಕ್ಷ ಜೀವರಾಶಿನೂ ಹುಟ್ಕೊಂಡು ಈ ಭೂಮಿಯೊಳಗೆ ಗುಡ್ಡ ಗಮರಗಳು, ಸೃಷ್ಟಿ, ಗಿಡ ಮರ, ಪಶು ಪಕ್ಷಿ ಎಲ್ಲ ಹುಟ್ಕೊಂಡು ಅದರ ಜೊತೆಗೆ ಮಹಿಷಾಸುರ ಅಂತಕ್ಕಂಥ ರಾಕ್ಷಸನು ಹುಟ್ಕೊಂಡ. ಅವ ಏನು ಮಾಡಿದ ಅಂತಂದ್ರೆ ಎಲ್ಲ ದೇವತೆಗಳನ್ನು ಗೆದ್ದ ಆ ಇಂದ್ರನನ್ನು ಸೋಲಿಸಿ ಸ್ವರ್ಗಕ್ಕೆ ಅಧಿಪತಿಯಾಗಿ ಮೆರೆಯಾಕತ್ತಿದ. ಆವಾಗ ನೊಂದಿರ್ತಕ್ಕಂಥ ಆ ದೇವಾನ ದೇವತೆಗಳು ಏನು ಮಾಡ್ತಾರೋ, ಕೈಲಾಸಕ್ಕೆ ಬಂದ ಪರಮಾತ್ಮನಲ್ಲಿ ದೂರನ್ನು ಹೇಳ್ತಾರೆ. ದೂರನ್ನು ಹೇಳಿದಾಗ ಆ ಪರಮಾತ್ಮ ವಿಚಾರ ಮಾಡ್ತಾನೋ, ಇದು ನಾನು ಒಬ್ಬನಿಂದ ಬಗೆಹರಿಯುವಂಥ ಕೆಲಸ ಅಲ್ಲ, ಅದಕ್ಕೆ ಬ್ರಹ್ಮದೇವನನ್ನು ಕರ್ಕೊಂಡ ಹರಿಯ ಹತ್ರ ಅಂದ್ರೆ ವಿಷ್ಣು ಪರಮಾತ್ಮನ ಹತ್ರ ಹೋಗೋಣ ನಡ್ರಿ ಅಂತ ತಿಳ್ಕೊಂಡ ಆ ದೇವತೆಗಳ ಸಮೂಹವನ್ನು ಕರ್ಕೊಂಡ ಆ ಬ್ರಹ್ಮ ಮತ್ತು ಶಿವ ಏನು ಮಾಡ್ತಾರೋ ಅಂತಂದ್ರೆ ಕ್ಷೀರಸಾಗರಕ್ಕೆ ಬರ್ತಾರೆ. ಬಂದಾಗ ಆ ವಿಷ್ಣು ಪರಮಾತ್ಮ ಈ ಇಬ್ಬರನ್ನು ನೋಡಿ ಒಬ್ಬರನ್ನೊಬ್ಬರು ಅಪ್ಕೊಂಡ ಅತಿ ಪರಮಾನಂದದಿಂದ ಸಂತೋಷಗೊಳ್ತಾರೆ. ಸಂತೋಷಗೊಂಡ ಆ ವಿಷ್ಣು ಪರಮಾತ್ಮ ಕೇಳ್ತಾನ, ಯಾಕಪ್ಪ ನಿಮ್ಮ ಮುಖದ ಮ್ಯಾಗ ತೇಜ್ ಅನ್ನುವಂಥದ್ದು ಇಲ್ಲ, ಹರ್ಷ ಅನ್ನುವಂಥದ್ದಿಲ್ಲ, ಏನಾಯ್ತು ಅಂತೇಳಿ ಕೇಳಿದಾಗ ಅಲ್ಲಿ ಬಂದಂಥ ದೇವತೆಗಳು ಹೇಳ್ತಾರ, ತಮ್ಮ ಕಷ್ಟವನ್ನು ಹೇಳ್ತಾರೆ. ಏನು ಹೇಳ್ತಾರೋ ಅಂದ್ರೆ, ದುಷ್ಟರು ಮಾ ದುಷ್ಟ ಕೇವಲ ಭ್ರಷ್ಟರು ಭ್ರಷ್ಟ ನಿವ ನಿಷ್ಟು ಆಯಿತು, ಆವಗೆ ಸಿಕ್ಕಿದಳೆಮ್ಮ ಜೀವಿಗಳು ನಷ್ಟವಾಗುವುದೆಂದು ನಾವೀಗಿಷ್ಟು ಜನಗಳು ಬಂದಿವ ಮಾ ದುಷ್ಟನು ಸಂಹರಿಸು ಹೇಳಿ ಅಂತಂದುದ ಮರಗಣ ಅಂತ ಹೇಳ್ತಾರೆ. ಅಂದ್ರೆ ಆ ಒಂದು ಮಹಿಷಾಸುರನಿಂದ ಸೋಲನ್ನು ಒಪ್ಕೊಂಡು ಸ್ವರ್ಗವನ್ನು ಅವನಿಗೆ ಒಪ್ಪಿಸಿ ಬಂದಂಥ ದೇವತೆಗಳ ನಮ್ಮ ಪರಿಸ್ಥಿತಿ ಹಿಂಗಾಗೈತಿ, ಮಹಿಷಾಸುರ ನಮ್ಮ ಒಂದು ಮೇಲೆ ಯುದ್ಧವನ್ನು ಮಾಡಿ ನಮ್ಮನ್ನು ಸೋಲಿಸಿ ನಮ್ಮನ್ನು ಸ್ವರ್ಗದಿಂದ ದೂರ ಮಾಡ್ಯಾನ, ಹೊರಗಟ್ಟ್ಯಾನ, ಅದಕ್ಕೆ ನೀನು ಪರಮಾತ್ಮ ನಮ್ಮನ್ನು ಕಾಪಾಡಬೇಕು ಅಂತೇಳಿ ಹೇಳಿದಾಗ ಆ ಮಹಾವಿಷ್ಣುವಿಗೆ ವಿಪರೀತವಾಗಿರ್ತಕ್ಕಂಥ ಕೋಪ ಬರ್ತೈತಿ. ಆ ಕೋಪ ಬಂದಂಥ ಟೈಮ್ದೊಳಗೆ ಆತನ ಕಣ್ಣುಗಳಿಂದ ಒಂದ ಬ್ರಹ್ಮಾಂಡಾಕಾರವಾಗಿರ್ತಕ್ಕಂಥ ಜ್ವಾಲೆ ಉದಯಗೊಂಡ ದಗಿದಗಿಸ್ತಾ ನಿಲ್ತೈತಿ. ಆ ಒಂದ ದಗಿದಗಿಸ್ತಾ ಇರ್ತಕ್ಕಂಥ ಅಗ್ನಿಯೊಳಗೆ ಆ ಒಂದು ಆದಿಶಕ್ತಿ ಉದಯ ಆಕ್ಕೈತಿ, ಮಹಾಲಕ್ಷ್ಮಿಯ ಉದಯ ಆಕ್ಕೈತಿ. ಆವಾಗ ಅಂಥ ಒಂದು ಮಹಾಲಕ್ಷ್ಮಿಗೆ ಶಿವ ತನ್ನ ಎಲ್ಲ ಶಕ್ತಿಯನ್ನು ಧಾರೆ ಮಾಡ್ತಾನೆ, ಬ್ರಹ್ಮನು ತನ್ನ ಎಲ್ಲ ಆಯುಧಗಳನ್ನು ವರಶಕ್ತಿಗಳನ್ನು ದಾನ ಮಾಡ್ತಾನೆ. ಅದರಂತ ಯಮ, ಇಂದ್ರ, ವರುಣ, ಅಗ್ನಿ, ವಾಯು ಇವರೆಲ್ಲರೂ ಅಷ್ಟು ದಿಕ್ಪಾಲಕರು. ಇವರೆಲ್ಲರೂ ತಮ್ಮ ತಮ್ಮಲ್ಲಿರ್ತಕ್ಕಂಥ ದೈವಿ ಶಕ್ತಿಯನ್ನು ಆಯುಧದ ರೂಪದೊಳಗೆ ಆ ಒಂದು ಮಹಾಲಕ್ಷ್ಮಿಗೆ ಧಾರೆ ಎರೆದ ಕೊಡ್ತಾರೆ. ಇವೆಲ್ಲ ಆಯುಧಗಳನ್ನು ಧರಿಸಿಕೊಂಡಂಥ ಆ ದೇವಿ ಆ ದೇವತೆಗಳನ್ನು ಬಿಟ್ಟು ಏನು ಮಾಡ್ತಾಳು ಅಂತಂದ್ರೆ ಯುದ್ಧಕ್ಕೆ ತಯಾರಕ್ಕಾಳ. ಆವಾಗ ಎಲ್ಲ ದೇವಾನು ದೇವತೆಗಳು ಏನು ಮಾಡ್ತಾರೋ ಆ ದೇವಿಗೆ ಮಂಗಳವನ್ನು ಪಾಡಿ ಅವಳನ್ನು ಯುದ್ಧಕ್ಕೆ ಬಿಟ್ಟ ಕೊಡ್ತಾಳೆ. ಇನ್ನು ಹೋಗ್ಬೇಕಾದ್ರೆ ಅಲ್ಲೇ ಒಂದು ಸಿಂಹ ಬರ್ತೈತಿ. ಏನು ಅಂತಂದ್ರೆ, ಬಂದು ದಾಕ್ಷಣ ಸಿಂಹದೇವಿಯು ಅಂದು ನೆನೆಸಲಿಕ್ಕಾಗ ಬಯಲಿನೊಳಂದು ಇಳಿದುದು ನಾನಾ ಸರ್ವಾಭರಣಗಳ ತಾಳಿ ದುಂದುಬಿಗೆ ರಸ ರವ ವಿಷಯಲ್ಲಿ ಇಳಿದಳಂದು ಸಿಂಹವನಿಂದು ಎಲ್ಲವ ಹಿಂದಕ್ಕೆ ನೀ ಕಂಡು ಬಲ್ಲೆಯ ಬಸವ ಏನಿಂದ. ಆ ಒಂದು ಅಗಾಧವಾಗಿರ್ತಕ್ಕಂಥ ಅದ್ಭುತವಾದ ಶಕ್ತಿಯನ್ನು ಪಡೆದುಕೊಂಡಂಥ ಒಂದು ಸಿಂಹ ಆ ಆದಿಶಕ್ತಿಗೆ ವಾಹನವಾಗಿ ಬರ್ತೈತಿ. ಅಂದ್ರೆ ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಳ್ಳೋದೇನಪ್ಪ ಅಂತಂದ್ರೆ ಇದು ಅಂತರಂಗದ ಯುದ್ಧ. ಇಲ್ಲಿ ಮುಖ್ಯ ತಾತ್ಪರ್ಯ ಏನಪ್ಪ ಅಂತಂದ್ರೆ ಅಸುರರು ಅಂದ್ರೆ ರಾಕ್ಷಸಿ ಗುಣಗಳು ಏನು ಮಾಡ್ತಾವು, ಇಂದ್ರಿಯಾಂತಕರಣಗಳನ್ನು ವಿಷಯ ಭೋಗದ ಕಡೆಗೆ ತಿರುಗಿಸ್ತಾವೆ. ಜ್ಞಾನಶಕ್ತಿ ರೂಪದೇವಿ ವಿಷಯ ಪ್ರವೃತ್ತಿಯನ್ನು ಬಿಡಿಸಿ ನಿರ್ವಿಕಾರ ರೂಪವಾಗಿರ್ತಕ್ಕಂಥ ಪರಮಾತ್ಮನ ಕಡೆಗೆ ತಿರುಗಿಸ್ತಾಳೆ. ಈ ಒಂದು ಪ್ರವೃತ್ತಿ ನಿವೃತ್ತಿಗಳಲ್ಲಿ ಪರಸ್ಪರ ಯುದ್ಧ ನಡೀತೈತಿ. ಅಂದ್ರೆ ಇಲ್ಲೇ ಮನುಷ್ಯರಾಗಿರ್ತಕ್ಕಂಥ ನಮ್ಮಲ್ಲೇ ಒಂದು ಮನಸ್ಸು ದುಷ್ಟ ಕೆಲಸಗಳಿಗೆ ಕೈ ಹಾಕಿದ್ರೆ ಮತ್ತೊಂದು ಮನಸ್ಸು ಏನು ಮಾಡ್ತಿರ್ತೈತಿ ಅಂದ್ರೆ ಸಾತ್ವಿಕದ ಕಡೆಗೆ ನಮ್ಮನ್ನು ಎಳ್ಕೊಂಡು ಹೋಗ್ತಿರ್ತೈತಿ. ಹಂಗೆ ಈ ಒಂದು ಸಾತ್ವಿಕ ಮತ್ತು ಈ ಒಂದು ತಾಮಸ ಗುಣದ ಬಗ್ಗೆ ನಡುವೆ ನಡೀತಕ್ಕಂಥ ಒಂದು ಏನು ತಾಕಲಾಟ ಐತಲ್ಲ ನಮ್ಮೊಳಗೆ, ಆ ತಾಕಲಾಟವೇ ಆ ಒಂದು ಯುದ್ಧ ಅಂತೇಳಿ ನಾವಿಲ್ಲೇ ತಿಳ್ಕೊಬೇಕಾಕೈತಿ. ಯಾಕಂತಂದ್ರೆ ಇಲ್ಲಿ ಯಾರು ಇಂದ್ರಿಯಾಂತಕರಣ ವೃತ್ತಿಯನ್ನು ತಮ್ಮ ವಶ ಮಾಡ್ಕೊಳ್ತಾರೋ ಅವರ ಈ ಕಾಮಾದಿ ಹರಿಷಡ್ವರ್ಗಗಳ ಅಂತಕ್ಕಂಥ ವೈರಿಗಳನ್ನು ಸಂಪೂರ್ಣವಾಗಿ ನಾಶ ಮಾಡದ ಅವುಗಳ ದುಷ್ಟ ಪ್ರವೃತ್ತಿಯನ್ನಷ್ಟ ನಾಶ ಮಾಡಿ ಅವುಗಳನ್ನು ತಮ್ಮ ವಶ ಮಾಡಿಕೊಂಡ ನಿವೃತ್ತಿಯ ಕಡೆಗೆ ತಿರುಗಿಸಿ ಚಿತ್ತಶುದ್ಧಿಯನ್ನು ಉಂಟು ಮಾಡ್ಕೋಬೇಕು ಅಂತೇಳಿ ಹೇಳ್ತಾರೆ.
ಒಟ್ಟಿನೊಳಗೆ ನಮ್ಮಲ್ಲಿರ್ತಕ್ಕಂಥ ಅರಿಷಡ್ವರ್ಗಗಳನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋದನ್ನ ಈ ಒಂದು ಅಧ್ಯಾಯದ ತಾತ್ಪರ್ಯ. ಹೆಂಗಪ್ಪ ಅಂತಂದ್ರೆ, ಕಂಡದ್ದನ್ನೆಲ್ಲ ಬಯಸುವುದ ಕಾಮ, ಬಯಸಿದ್ದು ಸಿಗದಾದಾಗ ಉಂಟಾಗುವುದನ್ನು ಕ್ರೋಧ, ದೊರೆತರ ಇನ್ನಷ್ಟು ಬೇಕನ್ನುವಂಥದ್ದನ್ನು ಲೋಭ, ಇನ್ನಷ್ಟು ದೊರೆತಾಗ ಕೈಬಿಟ್ಟು ಹೋಗಬಾರ್ದು ಅಂತಕ್ಕಂಥದ್ದನ್ನು ಅದಕ್ಕೆ ಮೋಹ ಅಂತ ಹೇಳ್ತಾರೆ. ಇನ್ನು ಕೈಬಿಟ್ಟು ಹೋಗದ ತನ್ನಲ್ಲಿ ಉಳಿದಾಗ ಇದು ತನ್ನ ಹತ್ರ ಮಾತ್ರ ಐತಿ ಅಂತಕ್ಕಂಥ ಜಂಬ ಅಂದ್ರೆ ಮದ. ಮುಂದೆ ತನ್ನಂತೆ ಕಿರಿದು ಇನ್ನೊಬ್ಬರಲ್ಲಿ ಐತಿ ಅಂತ ತಿಳಿದು ಬಂದಾಗ ಏನು ನಮ್ಮ ಮನಸ್ಸಿನೊಳಗೆ ಉಂಟಾಕತ್ತಿಲ್ಲ, ಅದಕ್ಕೆ ಮತ್ಸರ ಅಂತ ಹೇಳ್ತಾರೆ. ಅದಕ್ಕೆ ಈ ಅರಿಷಡ್ ವರ್ಗಗಳನ್ನು ನಾವು ನಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಅವನ್ನ ಸಾತ್ವಿಕ ಗುಣಕ್ಕೆ ಒಳಪಡಿಸಿ ನಾವು ನಮ್ಮ ಜೀವನದೊಳಗೆ ನಡೆದದ್ದ ಆದ್ರೆ, ಆ ದೇವಿಯ ಭಕ್ತಿಯನ್ನು ನಿಷ್ಠೆಯಿಂದ ನಾವು ಮಾಡಿದ್ದಾದ್ರೆ ಆ ದೇವಿ ನಮ್ಗೆ ಒಲಿತಾಳ, ನಮಗೆ ಮುಕ್ತಿಯ ಮಾರ್ಗವನ್ನು ತೋರಿಸ್ತಾಳ ಅಂತ ಹೇಳುವಲ್ಲಿಗೆ ಇವತ್ತಿನ ಒಂದು ದೇವಿ ಮಹಾತ್ಮೆಯ ಶ್ರವಣವನ್ನು ಮುಕ್ತಾಯಗೊಳಿಸೋಣ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.